ಹತ್ತನೆಯ ತರಗತಿ ಪದ್ಯಪಾಠ ಕೌರವೇಂದ್ರನ ಕೊಂದೆ ನೀನು. ಭಾರತೀಯ ಮಹಾಕಾವ್ಯಗಳ ಹೆಸರನ್ನು ಹೇಳಿ. ರಾಮಾಯಣ ಮತ್ತು ಮಹಾಭಾರತ. ಮಹಾಭಾರತದಲ್ಲಿ ಬರುವ ಕೆಲವು ಪ್ರಮುಖ ಪಾತ್ರಗಳ ಹೆಸರನ್ನು ಹೇಳಿ. ಕರ್ಣ, ಭೀಮ, ಕೃಷ್ಣ, ಗಾಂಧಾರಿ, ದುರ್ಯೋಧನ, ಅರ್ಜುನ, ಕುಂತಿ, ಭೀಷ್ಮ. ಹಾಗಾದರೆ ಇಂದು ನಾವು ಕೃಷ್ಣ ಮತ್ತು ಕರ್ಣರ ಮಧ್ಯದಲ್ಲಿ ನಡೆದ ಸಂಭಾಷಣೆಗಳನ್ನೊಳಗೊಂಡ ಕೌರವೇಂದ್ರನ ಕೊಂದೆ ನೀನು ಪದ್ಯವನ್ನು ಅಭ್ಯಾಸ ಮಾಡೋಣ. ಹತ್ತನೇ ತರಗತಿ ಪದ್ಯ ಕೌರವೇಂದ್ರನ ಕೊಂದೆ ನೀನು. ಕವಿ ಕುಮಾರವ್ಯಾಸ. ಕುಮಾರವ್ಯಾಸ ಎಂದಾಕ್ಷಣ ನೆನಪಿಗೆ ಬರುವುದು ರಾಷ್ಟ್ರಕವಿ ಕುವೆಂಪುರವರು ಹಾಡಿ ಹೊಗಳಿರುವ ಸಾಲುಗಳು. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ಕೃತಿಕಾರರ ಪರಿಚಯ. ಕುಮಾರವ್ಯಾಸ ಎಂದೇ ಪ್ರಸಿದ್ಧನಾಗಿರುವ ಗದುಗಿನ ನಾರಣಪ್ಪ ಕ್ರಿಸ್ತಶಕ ಸಾವಿರದ ನಾನ್ನೂರ ಮೂವತ್ತರಲ್ಲಿ ಗದಗ ಪ್ರಾಂತದ ಕೋಳಿವಾಡದಲ್ಲಿ ಜನಿಸಿದನು. ವ್ಯಾಸರು ಸಂಸ್ಕೃತದಲ್ಲಿ ರಚಿಸಿದ್ದ ಮಹಾಭಾರತದ ಮೊದಲ ಹತ್ತು ಪರ್ವಗಳನ್ನು ನಾರಣಪ್ಪ ಕನ್ನಡದಲ್ಲಿ ರಚಿಸಿದ್ದರಿಂದ ಕುಮಾರವ್ಯಾಸ ಎಂಬ ಅಭಿದಾನಕ್ಕೆ ಪಾತ್ರನಾದ. ಕುಮಾರವ್ಯಾಸ ತನ್ನ ಆರಾಧ್ಯ ದೈವ ಗದುಗಿನ ವೀರನಾರಾಯಣನ ಸನ್ನಿಧಿಯಲ್ಲಿಯೇ ಕಾವ್ಯರಚನೆ ಮಾಡಿದನೆಂದು ತಿಳಿದುಬಂದಿದೆ. ಗದುಗಿನ ವೀರನಾರಾಯಣನ ಪರಮಭಕ್ತನಾದ ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕೃತಿಯನ್ನು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದ್ದಾನೆ. ಇದಕ್ಕೆ ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಈತನು ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆ ಎಂದು ತಿಳಿದುಬಂದಿದೆ. ತನ್ನ ಕೃತಿಯಲ್ಲಿ ರೂಪಕ ಅಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾನೆ. ಕನ್ನಡ ನಡುಗನ್ನಡ ಕಾವ್ಯ ಪರಂಪರೆಯಲ್ಲಿ ಗದುಗಿನ ಭಾರತ ಅತ್ಯಂತ ಜನಪ್ರಿಯವಾದ ಮಹಾಕಾವ್ಯ. ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆಶಯಭಾವ: ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸಾಮರಸ್ಯದ ಬದುಕು ಅಪೇಕ್ಷಣೀಯ. ಅದು ಸಾಧ್ಯವಾಗದೆ ಮತ್ಸರ, ಛಲ ಪ್ರಧಾನವಾದರೆ ಸಂಘರ್ಷ ಅನಿವಾರ್ಯವಾಗುತ್ತದೆ. ಒಬ್ಬರನ್ನೊಬ್ಬರು ನಾಶ ಮಾಡುವವರೆಗೂ ಅದು ಬೆಳೆಯುತ್ತದೆ. ಅದರ ಪರಿಣಾಮ ಘೋರವಾದುದು ಎಂಬ ಅರಿವಿರುವುದಾದರೂ ಪ್ರತಿಷ್ಠೆಯಿಂದ ಹಠ ಸಾಧಿಸಿದಾಗ ಗೆಲ್ಲಲು, ಉಳಿಯಲು ವಿವಿಧ ತಂತ್ರಗಳನ್ನು ಬಳಸುವುದು ಸಹಜ.
ಶತ್ರುವಿನೊಂದಿಗೆ ಸಮರಕ್ಕಿಳಿದು ಕಾದಾಡುವ ಮುನ್ನ ಶತ್ರುಬಲದ ವಿವಿಧ ಆಯಾಮಗಳನ್ನು ಶಮನಗೊಳಿಸಿದಾಗ ಗೆಲುವು ಸಾಧ್ಯ ಎಂಬುದು ಒಂದು ರಾಜತಂತ್ರ. ಅದರಂತೆ ಧರ್ಮ ಪಾಂಡವರ ಪರವಿದ್ದುದರಿಂದ ಶ್ರೀಕೃಷ್ಣ ಕೌರವರ ಪಕ್ಷದ ವೀರ ಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ತನ್ನವರಿಗೆ ಆತನಿಂದ ಅಪಾಯವಾಗದಂತೆ ಮಾಡುವ ಹೃದಯ ವಿದ್ರಾವಕ ಸನ್ನಿವೇಶ ಕೌರವೇಂದ್ರನ ಕೊಂದೆ ನೀನು ಎಂಬ ಈ ಪದ್ಯಭಾಗದಲ್ಲಿ ಧ್ವನಿತವಾಗಿ ಧ್ವನಿತವಾಗುತ್ತದೆ. ಪಾಂಡವರ ರಕ್ಷಣೆಗೆ ನಿಂತ ಕೃಷ್ಣ ಒಂದು ಕಡೆ, ಸ್ವಾಮಿನಿಷ್ಠೆಗೆ ಬದ್ಧನಾದ ಕರ್ಣ ಇನ್ನೊಂದು ಕಡೆ. ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾದ ಸ್ಥಿತಿಯಲ್ಲಿ ನೋವು ಸಂಕಟದಿಂದ ಬಳಲುವ ಕರ್ಣನ ವ್ಯಕ್ತಿತ್ವದ ಹಿರಿಮೆ ಇಲ್ಲಿ ಬಿತ್ತರಗೊಂಡಿದೆ. ಪೂರ್ವಕತೆ. ಹಸ್ತಿನಾಪುರದ ಶಂತನು ಮಹಾರಾಜ ಒಂದು ಷರತ್ತಿಗೆ ಒಳಪಟ್ಟು ಗಂಗೆಯನ್ನು ಮದುವೆಯಾದನು. ಗಂಗಾ ತನಗೆ ಜನಿಸಿದ ಮಕ್ಕಳನ್ನು ನದಿಗೆ ಹಾಕಿ ಬಿಡುತ್ತಿದ್ದಳು. ಷರತ್ತಿಗೆ ಒಪ್ಪಿ ಅದುವರೆಗೂ ಸಹಿಸಿಕೊಂಡ ಶಂತನು ಮಹಾರಾಜ ಎಂಟನೇ ಮಗುವನ್ನು ಗಂಗೆ ನೀರಿಗೆ ಹಾಕಲು ಒಯ್ಯುತ್ತಿರುವಾಗ ಆಕೆಯನ್ನು ತಡೆದಿದ್ದರಿಂದ ಷರತ್ತಿಗೆ ವಿರೋಧಿಸಿದೆ ಎಂದು ಗಂಗೆ ಮಗುವನ್ನು ಕೊಟ್ಟು ಆತನನ್ನು ಬಿಟ್ಟು ಹೊರಟು ಹೋದಳು. ಆ ಎಂಟನೇ ಮಗುವೇ ಭೀಷ್ಮ. ಕೆಲ ವರ್ಷಗಳ ನಂತರ ಶಂತನು ಮಹಾರಾಜ ಸತ್ಯವತಿ ಎಂಬ ಬೆಸ್ತರ ಕನ್ಯೆಯನ್ನು ನೋಡಿ ಮೋಹಗೊಂಡು ಮದುವೆಯ ಪ್ರಸ್ತಾಪ ಮಾಡಿದಾಗ ಅವಳು ತನ್ನ ಉದರದಲ್ಲಿ ಜನಿಸಿದ ಮಕ್ಕಳಿಗೆ ಪಟ್ಟ ಕಟ್ಟುವುದಾದರೆ ಮಾತ್ರ ಒಪ್ಪಿಕೊಳ್ಳುವುದಾಗಿ ಹೇಳಿದಾಗ ಶಂತನು ಏನೊಂದೂ ಉತ್ತರಿಸದೆ ಹೋಗಿ ಚಿಂತಾಕ್ರಾಂತನಾದನು. ಅದನ್ನು ತಿಳಿದ ಭೀಷ್ಮನು ಸತ್ಯವತಿಯ ಮಕ್ಕಳೇ ರಾಜನಾಗುವರು, ಅದಕ್ಕೆ ಅಡ್ಡಿಯಾಗುವುದಾದರೆ ತಾನು ಮದುವೆಯಾಗುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ. ಮಗನ ತ್ಯಾಗವನ್ನು ತಿಳಿದ ಶಂತನು ಭೀಷ್ಮನಿಗೆ ಇಚ್ಛಾಮರಣ ವರವನ್ನು ಕರುಣಿಸಿದ. ಮುಂದೆ ಸತ್ಯವತಿಗೆ ಚಿತ್ರಾಂಗದ, ವಿಚಿತ್ರವೀರ್ಯ ಎಂಬ ಮಕ್ಕಳಾಗಿ ಯುದ್ಧದಲ್ಲಿ ಚಿತ್ರಾಂಗದ ಮಡಿದ. ವಿಚಿತ್ರವೀರ್ಯ ರಾಜನಾದಾಗ ಭೀಷ್ಮನು ಕಾಶಿರಾಜನ ಪುತ್ರಿಯಾದ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬ ಮೂವರು ರಾಜಕುಮಾರಿಯರನ್ನು ತಂದು ವಿವಾಹ ಮಾಡುವಾಗ ಅವರಲ್ಲಿ ಅಂಬೆಯು ವಿರೋಧಿಸಿ ಭೀಮನನ್ನು ಭೀಷ್ಮನನ್ನು ವಿವಾಹವಾಗುವಂತೆ ಒತ್ತಾಯಿಸಿ ಅದು ವಿಫಲವಾದಾಗ ಅಗ್ನಿಪ್ರವೇಶ ಮಾಡುತ್ತಾಳೆ. ಕೆಲ ದಿನಗಳಲ್ಲಿಯೇ ವಿಚಿತ್ರವೀರ್ಯನು ಅನಾ ಅನಾರೋಗ್ಯದಿಂದ ಬಳಲಿ ಮರಣ ಹೊಂದಿದಾಗ ಕುರುವಂಶ ವೃದ್ಧಿಗಾಗಿ ಸತ್ಯವತಿಯ ಅಭಿಲಾಷೆಯಂತೆ ವೇದವ್ಯಾಸರ ಅನುಗ್ರಹದಿಂದ ಅಂಬಿಕೆಗೆ ಧೃತರಾಷ್ಟ್ರ, ಅಂಬಾಲಿಕೆಗೆ ಪಾಂಡು ಎಂಬ ಮಕ್ಕಳಾದರು. ದಾಸಿಪುತ್ರ ವಿದುರನೆಂದು ಖ್ಯಾತಿಯಾದನು. ಧೃತರಾಷ್ಟ್ರನಿಗೆ ಗಾಂಧಾರಿ ಎಂಬ ರಾಜಕುಮಾರಿಯನ್ನು, ಪಾಂಡುವಿಗೆ ಕುಂತಿಯನ್ನು ತಂದು ಮದುವೆ ಮಾಡಿದರು. ಪಾಂಡುರಾಜ ಮಾದ್ರದೇಶದ ಮಾದ್ರಿಯನ್ನು ಸಹ ಮದುವೆಯಾದನು. ಕುಂತಿಯು ಮದುವೆಯಾಗುವುದಕ್ಕಿಂತ ಮೊದಲು ಅರಮನೆಗೆ ಆಗಮಿಸಿದ ದುರ್ವಾಸ ಮಹರ್ಷಿಗಳು ಅವಳ ಸತ್ಕಾರಕ್ಕೆ ಸಂತುಷ್ಟರಾಗಿ ಸೂರ್ಯ, ಯಮ, ವಾಯು, ಇಂದ್ರ, ಅಶ್ವಿನಿ ಮಂತ್ರಗಳನ್ನು ಉಪದೇಶಿಸಿ ಆಶೀರ್ವದಿಸಿ ಹೋದರು. ಕುಂತಿಗೆ ಕುತೂಹಲವುಂಟಾಗಿ ಸೂರ್ಯಮಂತ್ರ ಜಪಿಸಿದಾಗ ಸೂರ್ಯದೇವನಿಂದ ಮುದ್ದಾದ ಮಗು ಜನನವಾಯಿತು. ಆ ಮಗುವೇ ಕರ್ಣ. ಕುಂತಿ ಕನ್ಯೆಯಾಗಿದ್ದರಿಂದ ಮಗುವನ್ನು ಪೆಟ್ಟಿಗೆಯಲ್ಲಿ ಹಾಕಿ ಗಂಗಾನದಿಯಲ್ಲಿ ತೇಲಿಬಿಟ್ಟಳು. ಅದು ಅಧಿರಥ ರಾಧಾ ಎಂಬ ಸೂತ ದಂಪತಿಗಳಿಗೆ ದೊರಕಿ ರಾಧಾ ಸಾಕಿದ್ದರಿಂದ ರಾಧೇಯ ಎನಿಸಿದ. ಮುಂದೆ ಪರಶುರಾಮರಿಂದ ಕರ್ಣ ಸಕಲ ವಿದ್ಯಾಪಾರಂಗತನಾದನು. ಇತ್ತ ಬೇಟೆಗೆ ಹೋಗಿದ್ದ ಪಾಂಡುರಾಜ ಕಿಂದಮ ಕಿಂದಮ ಋಷಿಯ ಶಾಪಕ್ಕೆ ಗುರಿಯಾಗಿದ್ದರಿಂದ ಕುಂತಿಯ ಮಂತ್ರಶಕ್ತಿಗಳಾದ ಯಮನ ಮಂತ್ರದಿಂದ ಯುಧಿಷ್ಠಿರನನ್ನು, ವಾಯುಮಂತ್ರದಿಂದ ಭೀಷ್ಮನನ್ನು ಭೀಮನನ್ನು, ಇಂದ್ರನ ಮಂತ್ರದಿಂದ ಅರ್ಜುನನನ್ನು ಪಡೆದಳು. ಮಾದ್ರಿಯು ಅಶ್ವಿನಿ ಮಂತ್ರದಿಂದ ನಕುಲ ಸಹದೇವರನ್ನು ಪಡೆದಳು. ಅದೇ ಸಮಯದಲ್ಲಿ ಗಾಂಧಾರಿಯು ದುರ್ಯೋಧನ, ದುಶ್ಯಾಸನ, ದುಶ್ಶಲೆ ಮೊದಲಾದ ನೂರ ಒಂದು ಮಕ್ಕಳನ್ನು ಪಡೆದಳು. ಮುಂದೆ ಪೌರವರು ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಸಕಲ ವಿದ್ಯಾಪಾರಂಗತರಾಗಿ ಹಿಂದಿರುಗಿದ ನಂತರ ಶಸ್ತ್ರಾಸ್ತ್ರ ಪರೀಕ್ಷೆ ಪ್ರದರ್ಶನದಲ್ಲಿ ಅರ್ಜುನನಷ್ಟು ಶ್ರೇಷ್ಠ ಬಿಲ್ವಿದ್ಯೆಗಾರ ಜಗದಲ್ಲಿಯೇ ಇಲ್ಲ ಎಂಬ ದ್ರೋಣಾಚಾರ್ಯರ ಘೋಷಣೆಯನ್ನು ಅಲ್ಲಿಯೇ ಇದ್ದ ಕರ್ಣ ವಿರೋಧಿಸಿ ಅರ್ಜುನನನ್ನು ಸ್ಪರ್ಧೆಗೆ ಆಹ್ವಾನಿಸುತ್ತಾನೆ. ಆಗ ದ್ರೋಣಾಚಾರ್ಯ ಕೃಪಾಚಾರ್ಯರು ಕರ್ಣನಿಗೆ ನೀನು ಸೂತಪುತ್ರ, ಸ್ಪರ್ಧೆಗೆ ಅರ್ಹನಲ್ಲ ಎಂದಾಗ ದುರ್ಯೋಧನ ಕರ್ಣನನ್ನು ಅಂಗರಾಜ್ಯದ ರಾಜನನ್ನಾಗಿ ಘೋಷಿಸುತ್ತಾನೆ. ಅಂದಿನಿಂದ ಕರ್ಣ ದುರ್ಯೋಧನರು ಪ್ರಾಣ ಸ್ನೇಹಿತರಾದರು. ಮುಂದೆ ಪಾಂಡವರು ಅರಗಿನ ಮನೆಯಿಂದ ಪಾರಾಗಿ ಏಕಚಕ್ರಪುರದಲ್ಲಿದ್ದಾಗ ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ವಿಜಯಶಾಲಿಯಾಗಿ ದ್ರೌಪದಿಯನ್ನು ವಿವಾಹವಾಗುತ್ತಾನೆ. ಮುಂದೆ ಪಾಂಡವರು ಇಂದ್ರಪ್ರಸ್ಥದಲ್ಲಿ ನಿರ್ಮಿಸಿದ ಅತ್ಯದ್ಭುತ ಅರಮನೆಯಲ್ಲಿ ದುರ್ಯೋಧನನ ದುರ್ಯೋಧನ ದ್ರೌಪದಿಯ ನಗುವಿನಿಂದ ಅವಮಾನಿತನಾಗಿ ಸೇಡು ತೀರಿಸಿಕೊಳ್ಳಲು ಪಾಂಡವರನ್ನು ಪಗಡೆಯಾಟಕ್ಕೆ ಆಹ್ವಾನಿಸಿದಾಗ ಧರ್ಮರಾಯನು ಸಂಪತ್ತು, ರಾಜ್ಯ, ತಮ್ಮಂದಿರು, ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತಾಗ ದುರ್ಯೋಧನನು ದುಶ್ಯಾಸನನಿಂದ ದ್ರೌಪದಿಯ ವಸ್ತ್ರಾಪಹರಣ ಮಾಡಿಸಿದನು. ನಂತರ ಪಗಡೆಯಾಟದ ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಪೂರೈಸಿ ಬಂದು ಸಂಧಾನಕ್ಕಾಗಿ ಕೃಷ್ಣನನ್ನು ಕಳುಹಿಸುತ್ತಾರೆ. ಶ್ರೀಕೃಷ್ಣ ಸಂಧಿಯ ನೆಪದಲ್ಲಿ ದುರ್ಯೋಧನನ ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ವಿದುರನಲ್ಲಿಗೆ ಹೋಗಿ ಬಂದಿದ್ದರಿಂದ ಕೋಪಗೊಂಡ ದುರ್ಯೋಧನ ವಿದುರನನ್ನು ಹೀಯಾಳಿಸಿದ್ದಕ್ಕಾಗಿ ವಿದುರ ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ವಿಮುಖನಾಗುತ್ತಾನೆ.
ಪಾಂಡವರನ್ನು ಕೊಲ್ಲಬಲ್ಲ ಇನ್ನೋರ್ವ ಬಲಶಾಲಿ ಕರ್ಣನಿಂದ ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಕೃಷ್ಣ ಅದಕ್ಕಾಗಿ ವೇದಿಕೆ ಸಿದ್ಧಪಡಿಸುತ್ತಾನೆ. ಆ ಸಂದರ್ಭವೇ ಪ್ರಕೃತ ಕಥಾಭಾಗ. ರಾಮಾಯಣ ಮಹಾಭಾರತ ಕಾವ್ಯಗಳು ಪೂಜ್ಯನೀಯ ಕೃತಿಗಳು. ವೇದವ್ಯಾಸರು ಸಂಸ್ಕೃತದಲ್ಲಿ ರಚಿಸಿದ ಮಹಾಭಾರತವನ್ನು ಪಂಪ, ರನ್ನ, ಕುಮಾರವ್ಯಾಸ ಕನ್ನಡದಲ್ಲಿ ರಚಿಸಿದರು. ಉತ್ತಮ ಗುಣ ಸ್ವಭಾವಗಳನ್ನು ರೂಢಿಸಿಕೊಳ್ಳದ ವ್ಯಕ್ತಿ ಎಷ್ಟೇ ಶೌರ್ಯ, ಸಾಹಸ, ವೀರತನವನ್ನು ಪಡೆದಿದ್ದರೂ ಉಪಯೋಗವಿಲ್ಲ. ದಾಯಾದಿಗಳೊಳಗಿನ ದ್ವೇಷ, ಅಸೂಯೆಗಳು ನಮ್ಮ ಮನವನ್ನು, ಮನೆಯನ್ನು ನಾಶಪಡಿಸುತ್ತವೆ ಎಂಬುದಕ್ಕೆ ಮಹಾಭಾರತ ಒಂದು ನಿದರ್ಶನ. ಕೃಷ್ಣ ಸಂಧಾನವು ದುರ್ಯೋಧನನ ಹಠದಿಂದ ತಿರಸ್ಕೃತವಾಗುತ್ತದೆ. ಯುದ್ಧ ಅನಿವಾರ್ಯವೆಂದಾಗ ಧರ್ಮಪಕ್ಷಪಾತಿಯಾದ ಕೃಷ್ಣನು ಭೇದತಂತ್ರವನ್ನು ಬಳಸಿ ಕರ್ಣನಿಗೆ ಜನ್ಮರಹಸ್ಯವನ್ನು ತಿಳಿಸುತ್ತಾನೆ. ಸಾಮಾನ್ಯನಿಗೆ ಅತಿಯಾದ ಸಂತೋಷವನ್ನು ನೀಡಬಹುದಾದ ಸಂಗತಿ ಅಸಾಮಾನ್ಯನೂ ಶೌರ್ಯಕ್ಕೆ, ದಾನಕ್ಕೆ, ಉದಾತ್ತತೆಗೆ, ಕರುಣೆಗೆ ಹೆಸರಾಗಿದ್ದ ಕರ್ಣನಿಗೆ ಎಂತಹ ಸಂಕಟವನ್ನು ಉಂಟುಮಾಡಿತು. ಅವನ ಸ್ವಾಮಿನಿಷ್ಠೆಯ ಮುಂದೆ ಶ್ರೀಕೃಷ್ಣನೊಡ್ಡಿದ ಪ್ರಲೋಭನೆ ಹೇಗೆ ವ್ಯರ್ಥಗೊಂಡಿತೆಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಇನತನುಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳು ದನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲಿ ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ ಮುರಾರಿ ಅಂಜುವೆ ಎನಲು ಎನಲು ತೊಡೆಸೋಂಕಿನಲಿ ಸಾರಿದು ಶೌರಿ ಇಂತೆಂದ. ಪದವಿಂಗಡಣೆ. ಪದಗಳ ಅರ್ಥ. ಇನ ಅಂದರೆ ಸೂರ್ಯ, ತನುಜ ಅಂದರೆ ಮಗ, ಇನತನುಜ ಅಂದರೆ ಸೂರ್ಯನ ಮಗ ಕರ್ಣ, ಧನುಜ ಅಂದರೆ ರಾಕ್ಷಸ, ರಿಪು ಅಂದರೆ ಶತ್ರು, ಅಡಿ ಅಂದರೆ ಪಾದ, ಶೌರಿ ಎಂದರೆ ಕೃಷ್ಣ, ಮುರಾರಿ ಮುರ ಪ್ಲಸ್ ಅರಿ, ಮುರ ಎಂಬ ರಾಕ್ಷಸನನ್ನು ವಧಿಸಿದವನು ಮುರಾರಿ ಶ್ರೀಕೃಷ್ಣ. ಕೃಷ್ಣನು ಕರ್ಣನ ಜೊತೆಗೆ ಮೈದುನತನದ ಸಲುಗೆಯಿಂದ ಕೈ ಹಿಡಿದು ಎಳೆದುಕೊಂಡು ರಥದ ಆಸನದಲ್ಲಿ ಕುಳ್ಳಿರಿಸಿಕೊಂಡನು. ಆಗ ಕರ್ಣನು, ದೇವ, ನಿಮ್ಮ ಪಾದದ ಕೆಳಗೆ ಕೂಡುವವನು ಇಂಥವನಿಗೆ ಸಮಗೌರವವೇ? ನನಗೆ ಭಯವಾಗುತ್ತಿದೆ ಎಂದು ಹೇಳಿದಾಗ ತೊಡೆಗೆ ತೊಡೆ ಸೋಂಕುವಂತೆ ಕರ್ಣನ ಪಕ್ಕದಲ್ಲಿ ಕುಳಿತುಕೊಂಡು ಕೃಷ್ಣ ಹೀಗೆ ಹೇಳಿದನು. ಭೇದವಿಲ್ಲೆಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲೆರಡಿಲ್ಲ. ನಿನ್ನಾಣೆ ಮೇದಿನೀಪತಿ ನೀನು ಚಿತ್ತದೋಳ್ ಆದುದು ಅರಿವಿಲ್ಲವೆನುತ ದಾನವಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ಪದವಿಂಗಡಣೆ.
ಪದಗಳ ಅರ್ಥ. ಭೇದ ಅಂದರೆ ವ್ಯತ್ಯಾಸ, ಅನ್ವಯ ಅಂದರೆ ವಂಶ, ಮೇದಿನಿ ಎಂದರೆ ಭೂಮಿ, ರವಿಸುತ ಕರ್ಣ, ದಾನವ ರಾಕ್ಷಸರು, ಸೂದನ ವೈರಿ, ದಾನವಸೂದ ಅಂದರೆ ಕೃಷ್ಣ, ಯಾದವರು ಯದುವಿನ ವಂಶಸ್ಥರು. ಶ್ರೀಕೃಷ್ಣನು ಯದುವಂಶಕ್ಕೆ ಸೇರಿದವನು. ಶ್ರೀಕೃಷ್ಣನ ನಿರ್ಣಯ ನಿರ್ಣಯಾನುಸಾರ ಯಾದವರು ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಪರವಾಗಿ ಹೋರಾಡಿದರು. ಎಲೈ ಕರ್ಣ, ನಿಮ್ಮೊಳಗೆ ಅಂದರೆ ಪಾಂಡವರು, ಯಾದವರು, ಕೌರವರೊಳಗೆ ಯಾವುದೇ ವ್ಯತ್ಯಾಸ ಇಲ್ಲ. ವಂಶವನ್ನು ಪ್ರತಿಪಾದಿಸಿ ಹೇಳುವುದಾದರೆ ಮೊದಲೆರಡಿಲ್ಲ. ಈ ವಂಶಗಳು ಪರಸ್ಪರ ಸಂಬಂಧಿಕರು. ನಿನ್ನಾಣೆಗೂ ನೀನು ಈ ಭೂಮಿಯ ಒಡೆಯ, ನಿನ್ನ ಮನಸ್ಸಿನಲ್ಲಿ ಇದರ ಅರಿವು ಯಾವುದೂ ಇಲ್ಲ ಎನ್ನುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ದ್ವಂದ್ವ ಹೇಳಿಕೆಯನ್ನು ಬಿತ್ತಿದನು. ಲಲನೆ ಪಡೆದ ಈ ಐದು ಮಂತ್ರ ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲ್ಲಿ, ಐದನೆಯಲ್ಲಿ ನಕುಲ ಸಹದೇವರಾದರು. ಬಳಿಕ ಮಾದ್ರಿಯಲೊಂದು ಮಂತ್ರದೋಳ್ ಇಬ್ಬರು ಉದಿಸಿದರು. ಲಲನೆ ಅಂದರೆ ತರುಣಿ, ಇಲ್ಲಿ ಕುಂತಿ, ಬಳಿ ಅಂದರೆ ಅನಂತರ. ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲ ಮಂತ್ರದಲ್ಲಿ ನೀನು ಜನಿಸಿದೆ. ಅನಂತರ ಎರಡನೆಯ ಮಂತ್ರದಲ್ಲಿ ಧರ್ಮರಾಯ, ಮೂರನೆಯ ಮಂತ್ರದಲ್ಲಿ ಭೀಮಸೇನ, ನಾಲ್ಕನೆಯ ಮಂತ್ರದಿಂದ ಅರ್ಜುನ, ಐದನೆಯ ಮಂತ್ರದಲ್ಲಿ ಮಾದ್ರಿ ನಕುಲ ಮತ್ತು ಸಹದೇವ ಇಬ್ಬರನ್ನು ಪಡೆದಳು ಎಂದು ಕೃಷ್ಣ ಕರ್ಣನ ಹುಟ್ಟಿನ ಗುಟ್ಟನ್ನು ಹೇಳಿದನು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು. ಪಾಂಡವ ಜನಪ ಕೌರವ ಜನಪರು ಓಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ಗದ್ದುಗೆ ಅಂದರೆ ಪೀಠ, ಕಿಂಕರ ಅಂದರೆ ಸೇವಕ, ಸಂತತಿ ಅಂದರೆ ವಂಶ, ಎನಿಸಲೊಲ್ಲದ ಅಂದರೆ ಇಷ್ಟಪಡದ, ಬಾಯ್ದಂಬುಲಕೆ ಎಂದರೆ ಎಂಜಲಿಗೆ, ಕೈಯಾನು ಅಂದರೆ ಕೈಚಾಚು. ಕೃಷ್ಣನು, ಎಲೈ ಕರ್ಣನೇ, ನಿನಗೆ ಹಸ್ತಿನಾಪುರದ ರಾಜ್ಯದ ಹಿರಿಮೆಯನ್ನು ಅಂದರೆ ರಾಜನನ್ನಾಗಿ ಮಾಡುವೆನು. ಪಾಂಡವರಾಜರು ಕೌರವರಾಜರು ನಿನ್ನ ಪೀಠವನ್ನು ಓಲೈಸುತ್ತಾರೆ. ನಿನಗೆ ಈ ಎರಡು ವಂಶಗಳು ಸೇವೆ ಮಾಡುತ್ತಾರೆ. ಇದನ್ನು ಬಿಟ್ಟು ನೀನು ದುರ್ಯೋಧನನ ಬಾಯಂಜಲಿಗೆ ಕೈ ಚಾಚುವುದು ಸರಿಯೇ ಎಂದು ಹೇಳಿದನು. ಎಡದ ಮೈಯಲಿ ಕೌರವೇಂದ್ರರ ಗಡನ, ಬಲದಲ್ಲಿ ಪಾಂಡುತನಯರ ಗಡನ, ಇದಿರಲಿ ಮಾದ್ರ ಮಾಗಧ ಯಾದವಾದಿಗಳು ನಡುವೆ ನೀನ್ ಓಲಗದೊಳು ಒಪ್ಪುವ ಕಡು ವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಹಸಾದವೆಂಬುದು ಕಷ್ಟ ನಿನಗೆಂದ.
ಗಡನ ಅಂದರೆ ಸಮೂಹ, ಕಡು ಅಂದರೆ ಅತಿ, ಹಸಾದ ಪ್ರಸಾದ, ತತ್ಸಮ ತದ್ಭವ. ಕೃಷ್ಣ, ಕರ್ಣ, ನಿನ್ನ ಎಡಕ್ಕೆ ಕೌರವೇಂದ್ರನ ಸಮೂಹ, ಬಲಕ್ಕೆ ಪಾಂಡುಪುತ್ರರ ಸಮೂಹವಿರಲು ಎದುರಿಗೆ ಮಾದ್ರ ಮಾಗಧ ಯಾದವರನ್ನು ಮೊದಲು ಮಾಡಿಕೊಂಡು ಇರುವಾಗ ನೀನು ಮಧ್ಯದಲ್ಲಿ ಕುಳಿತು ರಾಜಸಭೆಯಲ್ಲಿ ಪ್ರಕಾಶಿಸುವ ಅತಿಯಾದ ಸೊಬಗನ್ನು ಬಿಟ್ಟು ದುರ್ಯೋಧನ ಹೇಳಿದ ಮಾತಿಗೆ ಒಡೆಯ ಅನುಗ್ರಹವಾಯಿತು ಎಂದು ಹೇಳುವುದು ನಿನಗೆ ಕಷ್ಟವಲ್ಲವೇ ಎಂದು ಹೇಳಿದನು. ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನ ಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಹರಿಯ ಹಗೆ ಹೊರದೋರದುರುಹದೆ ಬರಿದೆ ಹೋಹುದೆ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ದೃಗುಜಲ ಅಂದರೆ ಕಣ್ಣ ನೀರು, ಉರಮಣಿಸು ಅಂದರೆ ಹೆಚ್ಚಾಗು, ಕಡು ಅಂದರೆ ಅತಿ, ಹಗೆ ಅಂದರೆ ಶತ್ರು, ಅರುಹು ಎಂದರೆ ಹೇಳು. ಕೃಷ್ಣನ ಮಾತನ್ನು ಕೇಳಿದ ಕರ್ಣನ ಕೊರಳ ನರಗಳು ಬಿಗಿದವು. ಕಣ್ಣೀರು ಹೆಚ್ಚಾಗಿ ಅತಿಯಾಗಿ ನೊಂದುಕೊಂಡನು. ಮನಸ್ಸಿನಲ್ಲಿ ಅಯ್ಯೋ ಕುರುಪತಿಗೆ ಕೇಡಾಯಿತಲ್ಲ, ಕೃಷ್ಣನ ವೈರತ್ವದ ಬೆಂಕಿ ಹೊರಗೆ ತೋರದೆ ಸುಡದೆ ಹೋಗುವುದೇ, ತನ್ನ ವಂಶವನ್ನು ತಿಳಿಸಿ ನನ್ನನ್ನು ಕೊಂದು ಹಾಕಿದನು, ಮುಂದೇನು ಮಾತನಾಡುವುದು ಎಂದು ಚಿಂತಾಕ್ರಾಂತನಾದನು. ಏನು ಹೇಳೈ ಕರ್ಣ, ಚಿತ್ತಗ್ಲಾನಿ ಯಾವುದು ಮನಕೆ, ಕುಂತೀಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ, ಹಾನಿಯಿಲ್ಲ ಎನ್ನಾಣೆ ನುಡಿ ನುಡಿ ಮೌನವೇತಕೆ, ಮರುಳುತನ ಬೇಡ ಆನು ನಿನ್ನಪದೇಶೆಯ ಬಯಸುವನಲ್ಲ ಕೇಳೆಂದ. ಗ್ಲಾನಿ ಅಂದರೆ ತಲ್ಲಣ, ಚಿತ್ತ ಎಂದರೆ ಮನಸ್ಸು, ಸೂನುಗಳು ಎಂದರೆ ಮಕ್ಕಳು. ಕೃಷ್ಣನು, ಏನು ಹೇಳು ಕರ್ಣ, ಮನದಲ್ಲಿರುವ ತಲ್ಲಣ ಯಾವುದು? ಕುಂತಿಯ ಮಕ್ಕಳಿಂದ ಸೇವೆ ಮಾಡಿಸಿಕೊಳ್ಳುವುದು ಇಷ್ಟವಿಲ್ಲವೇ? ಎನ್ನಾಣೆಗೂ ನಿನಗೆ ಯಾವುದೇ ನಷ್ಟವಿಲ್ಲ, ಮಾತನಾಡು, ಮೌನವೇತಕೆ, ಭ್ರಮೆಗೊಳಗಾಗುವುದು ಬೇಡ, ನಾನು ನಿನಗೆ ಕೇಡನ್ನು ಬಯಸುವುದಿಲ್ಲ ಎಂದು ಹೇಳಿದನು. ಮರುಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ಕೌಂತೇಯರು ಸುಯೋಧನರು ಎನಗೆ ಬೆಸಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆವರ ಶಿರವನೊಪ್ಪಿಸುವೆನೆಂಬ ಈ ಭರದೊಳಿ ಭರದೊಳಿರ್ದೆನು kouravendrana konde ನೀನೆಂದ. ಮಹಿ ಎಂದರೆ ಭೂಮಿ, ಬೆಸಕೈ ಸೇವೆ, ದಾತಾರ ಒಡೆಯ, ಹಗೆ ವೈರಿ, ಮಾಧವ ಕೃಷ್ಣ. ಆಗ ಕರ್ಣನು, ಹೇ ಮರುಳು ಮಾಧವ, ಈ ರಾಜ್ಯದ ಶಿರಿಗೆ ಸೋಲುವವನಲ್ಲ. ಕುಂತಿಯ ಪುತ್ರರು ದುರ್ಯೋಧನರಿಂದ ಎನಗೆ ಸೇವೆ ಮಾಡಿಸಿಕೊಳ್ಳುವುದರಲ್ಲಿ ಮನಸ್ಸಿಲ್ಲ. ಸಾಕಿದ ಒಡೆಯನಿಗೆ ಶತ್ರುಗಳ ಶಿರವನ್ನು ಕತ್ತರಿಸಿ ಒಪ್ಪಿಸುವೆನು ಎಂಬ ಭರದಲ್ಲಿ ಇದ್ದೆನು. ಆದರೆ ಕೌರವೇಂದ್ರನನ್ನು ದುರ್ಯೋಧನನನ್ನು ಕೊಂದೆ ನೀನು ಎಂದು ಹೇಳಿದನು. ವೀರ ಕೌರವರಾಯನೇ ದಾತಾರ, ಆತನ ಹಗೆಯೇ ಹಗೆ, ಕೈವಾರವೇ ಕೈವಾರ.
ಆದಂತೆಹೆನು ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲಿ ತೋರುವೆನು ನಿಜಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಕೈವಾರ ಎಂದರೆ ಹೊಗಳಿಕೆ, ಶೌರ್ಯ ಅಂದರೆ ಶೌರ್ಯ. ಮುಂದುವರಿದು ಕರ್ಣನು, ವೀರ ಕೌರವರಾಯನೇ ನನಗೆ ಒಡೆಯ. ಆತನ ವೈರಿಗಳು ನನಗೂ ವೈರಿಗಳೇ. ಆತನ ಹೊಗಳಿಕೆಯೇ ನನ್ನ ಹೊಗಳಿಕೆ. ದುರ್ಯೋಧನ ಆದಂತೆ ಆಗುವೆನು. ಕೃಷ್ಣನೇ ಕೇಳು, ನಾಳಿನ ಸಮರದಲ್ಲಿ ಪಾಂಡುವಿನ ಪುತ್ರರಲ್ಲಿ ನನ್ನ ಭುಜಬಲದ ಪರಾಕ್ರಮವನ್ನು, ಅದರ ಶ್ರೇಷ್ಠತೆಯನ್ನು ತೋರಿಸುತ್ತೇನೆ. ಮಾರಿಗೌತಣವಾಯ್ತು ನಾಳಿನ ಭಾರತವು ಚತುರಂಗ ಬಲದಲಿ ಕೌರವನ ಋಣ ಹಿಂಗೆ ರಣದಲಿ ಸುಭಟ ಕೋಟೆಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಋಣ ಹಂಗು, ರಣ ಯುದ್ಧ, ಅವ ಅವಸರ ಅಗತ್ಯದ ಸಮಯ, ಚತುರಂಗ ಬಲ ಆನೆ, ಕುದುರೆ, ರಥ, ಕಾಲಾಳು ಇವುಗಳನ್ನು ಒಳಗೊಂಡ ಸೈನ್ಯ ಸಮೂಹ. ರಾಜೀವ ಸಖ, ರಾಜೀವ ಅಂದರೆ ಕಮಲ, ಸಖ ಅಂದರೆ ಗೆಳೆಯ, ತಾವರೆಯ ಗೆಳೆಯ ಸೂರ್ಯ. ಮುಂದುವರಿದು ಕರ್ಣನು, ಚತುರಂಗ ಬಲದಿಂದ ಕೂಡಿದ ನಾಳಿನ ಮಹಾಭಾರತದ ಯುದ್ಧದಲ್ಲಿ ಮೃತ್ಯುದೇವತೆಗೆ ಭೋಜನಕೂಟವಾಗುತ್ತದೆ. ಯುದ್ಧರಂಗದಲ್ಲಿ ಅಸಂಖ್ಯ ವೀರಯೋಧರನ್ನು ಕೊಂದು ಕೌರವನ ಋಣ ತೀರುವಂತೆ ಮಾಡುತ್ತೇನೆ. ಒಡೆಯನ ಅಗತ್ಯದ ಸಮಯಕ್ಕೆ ಆಗುವಂತೆ ನನ್ನ ಶರೀರವನ್ನು ತ್ಯಜಿಸುತ್ತೇನೆ. ಸೂರ್ಯನ ಮೇಲಾಣೆ, ನಿನ್ನ ಆ ವೀರರೈವರನ್ನು ಅಂದರೆ ಪಾಂಡವರನ್ನು ನೋಯಿಸುವುದಿಲ್ಲ.